ಸ್ನೇಹಿತರೆ, ಇಂದು ಪರಮ ಪವಿತ್ರವಾದಂಥ ಮೌನಿ ಅಮಾವಾಸ್ಯೆ. ಸ್ನೇಹಿತರೆ, ಈ ಒಂದು ಅಮಾವಾಸ್ಯೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಶಕ್ತಿಯುತವಾದಂಥದ್ದು. ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಈ ಅಮಾವಾಸ್ಯೆಗೆ ವಿಪರೀತವಾದಂಥ ಶಕ್ತಿ ಇದೆ, ಅತೀಂದ್ರಿಯ ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಈ ದಿನ ಬಹುದಿನಗಳಿಂದ ಶತ್ರುಕಾಟದಿಂದ ನರಳಾಡ್ತಾ ಇದ್ದೀರಾ, ಶತ್ರುಗಳು ನಿಮ್ಮ ಜೀವ ಹಿಂಡುತ್ತಾ ಇದ್ದಾರೆ, ಶತ್ರುಗಳಿಂದ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಳೆದುಕೊಂಡಿದ್ದೀರಾ, ಮಾನಸಿಕವಾಗಿ ನೊಂದು ಬೆಂದಿದ್ದೀರಾ, ಕಷ್ಟದಲ್ಲಿ ನಿಂತಿದ್ದೀರಾ, ಕೋರ್ಟು ಕಚೇರಿ ವ್ಯಾಜ್ಯ ಜಗಳ ಒಡೆದಾಟ ಅಂತ ಜೀವನದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಒಂದು ನಿಂಬೆ ಹಣ್ಣು ಹಾಗೆ ಅದರ ಜೊತೆಗೆ ಈ ತಾಮ್ರದ ಮೊಳೆ ಇದಿಷ್ಟನ್ನು ತೆಗೆದುಕೊಂಡು ಸ್ನೇಹಿತರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಶತ್ರುಗಳು ನಿಮ್ಮ ಕಡೆ ತಿರುಗಿ ನೋಡೋದಕ್ಕೂ ಕೂಡ ಭಯ ಪಡ್ತಾರೆ, ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮಿಂದ ದೂರ ಹೊರಟೋಗ್ತಾರೆ, ನಿಮ್ಮ ಕಣ್ಣಿಗೆ ಬೀಳೋದಿಲ್ಲ, ನಿಮ್ಮ ಬಗ್ಗೆ ಯಾವುದೇ ರೀತಿ ಕೆಟ್ಟ ಯೋಚನೆ ಕೂಡ ಅವರು ಮಾಡೋದಿಲ್ಲ. ಅಂತಹ ಒಂದು ಸ್ಥಿತಿಗೆ ಅವರು ತಲುಪ್ತಾರೆ. ಅಂತಹ ಅದ್ಭುತವಾದಂಥ ಒಂದು ತಾಂತ್ರಿಕ ಶಕ್ತಿ ಇದು, ತಾಂತ್ರಿಕ ಪರಿಹಾರ ಅಂತಲೇ ಹೇಳಲಾಗುತ್ತೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದುಕೊಡುವಂಥದ್ದು. ಸ್ನೇಹಿತರೆ, ನಿಂಬೆ ಹಣ್ಣು ಅನ್ನೋದು ಅತೀವ ಶಕ್ತಿ ಇರುವಂಥ ಒಂದು ಪದಾರ್ಥ. ಪೂಜೆ ಪುನಸ್ಕಾರಗಳಲ್ಲಿ, ಮಾಟ ಮಂತ್ರಗಳಲ್ಲಿ, ಯಂತ್ರ ತಂತ್ರಗಳಲ್ಲಿ ಈ ನಿಂಬೆ ಹಣ್ಣನ್ನು ಉಪಯೋಗಿಸ್ಕೊಂಡು ಮಾಡ್ತಾರೆ. ಹಾಗೆ ಅದೇ ರೀತಿಯಲ್ಲಿ ಈ ತಾಮ್ರದ ಮೊಳೆ, ತಾಮ್ರ ಅನ್ನೋದಕ್ಕೆ ಸೆಳೆಯುವಂಥ ಶಕ್ತಿ ಇದೆ, ಸಂಚರಿಸುವಂಥ ಶಕ್ತಿ ಇದೆ. ಹಾಗಾಗಿ ಈ ತಾಮ್ರದ ಮೊಳೆಯನ್ನು ಉಪಯೋಗಿಸ್ಕೊಂಡು ಈ ಯಂತ್ರವನ್ನು ನೀವು ಮಾಡ್ಕೊಳ್ಬೇಕು, ಈ ತಂತ್ರವನ್ನು ನೀವು ಮಾಡ್ಕೊಳ್ಬೇಕು. ಖಂಡಿತವಾಗಿಯೂ ಸ್ನೇಹಿತರೆ, ಶತ್ರು ನಾಶವಾಗುತ್ತೆ. ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ನೋಡೋದಿಲ್ಲ, ನಿಮ್ಮನ್ನು ನೋಡಿದ್ರೆ ಭಯ ಪಟ್ಕೋತಾರೆ. ಅಂತಹ ಒಂದು ಸ್ಥಿತಿಗೆ ಶತ್ರುಗಳು ಬರ್ತಾರೆ ಸ್ನೇಹಿತರೆ. ಈ ಒಂದು ತಂತ್ರವನ್ನು ಸಾಧ್ಯವಾದಷ್ಟು ಒಳ್ಳೆಯ ಉದ್ದೇಶದಿಂದನೇ ಬಳಸಿ, ಯಾಕಂದರೆ ಅತೀವ ಶಕ್ತಿ ಇದೆ. ಹಾಗಾಗಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ಒಂದು ನಮ್ಮ ಜೀವನದಲ್ಲಿ ನಾವೇನಾದರೂ ಏಳಿಗೆಯನ್ನು ಪಡಿತಾ ಇದ್ದೀವಿ ಅಂತಂದರೆ ಶತ್ರುಗಳು ನಮ್ಮ ನಮ್ಮ ಬೆನ್ನ ಹಿಂದೆ ಉಟ್ಕೊಳ್ಬಿಡ್ತಾರೆ. ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ಹಿಂದೆಯಿಂದ ಶತ್ರುತ್ವವನ್ನು ಸಾಧಿಸ್ತಾರೆ, ನಾವು ಕುಗ್ಗೋದನ್ನೇ ಕಾಯ್ತಾ ಇರ್ತಾರೆ, ನಮ್ಮನ್ನು ನೆಲ ಸಮ ಮಾಡಿಬಿಟ್ಟು ಭೂಮಿಯಲ್ಲಿ ಊತಾಕು ಅಂತ ಕಾಯ್ತಾ ಇರ್ತಾರೆ. ಯಾಕಂದರೆ ಅಷ್ಟು ಒಂದು ಕೆಟ್ಟ ಪ್ರಪಂಚ. ಈ ಕೆಟ್ಟ ಪ್ರಪಂಚದಲ್ಲಿ ಯಾವ ಪ್ರಕಾರದಲ್ಲಿ ಬದುಕಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಎಲ್ಲದರಲ್ಲೂ ತಪ್ಪನ್ನು ಹುಡುಕೊಂಡು ಕೆಣಕ್ಕೊಂಡು ಬರ್ತಾರೆ. ನಮ್ಮ ಏಳಿಗೆಗಳನ್ನ ಸಹಿಸೋದಿಲ್ಲ. ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ ಅಂದರೆ ಅಲ್ಲಿ ಶತ್ರುಗಳು ಹುಡ್ತಾರೆ. ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅಂದರೆ ಅಲ್ಲಿ ಶತ್ರುಗಳು ಹುಟ್ಬಿಡ್ತಾರೆ. ನಾವು ಏನೇ ತಪ್ಪು ಮಾಡಿಲ್ಲ ಅಂದ್ರೂ ನಮ್ಮನ್ನು ಕೆಣಕಿ ಕೆಣಕಿ ನಮ್ಮನ್ನು ದೂಷಿಸ್ತಾ ಇರ್ತಾರೆ, ನಮ್ಮೊಂದಿಗೆ ಜಗಳ ಆಡ್ತಾ ಇರ್ತಾರೆ. ಇನ್ನು ಕೌಟುಂಬಿಕವಾಗಿ ಅಂತಂದರೆ ಕುಟುಂಬಗಳಲ್ಲಿ ಕುಟುಂಬ ಕುಟುಂಬಗಳ ನಡುವೆ ಜಗಳ ಆಗ್ತಾ ಇರುತ್ತೆ. ಅಣ್ಣ ತಮ್ಮಂದಿರ ನಡುವೆ ದಾಯಾದಿ ಕಲಹಗಳಾಗ್ತಾ ಇರುತ್ತೆ. ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳಾಗ್ತಾ ಇರುತ್ತೆ. ಜಾಗಗಳ ವಿಚಾರದಲ್ಲಿ ಅಕ್ಕಪಕ್ಕದಲ್ಲಿ ಅರ್ಧ ಅಡಿ ಕಾಲಡಿಗೂ ಕೂಡ ಒಡೆದಾಡ್ಕೊಂಡು ಜಗಳ ಆಡಿಕೊಂಡು ಪೊಲೀಸ್ ಸ್ಟೇಷನ್ ಹತ್ತಿ ಕೊಲೆಗಳಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ಜಾತಿ ಜಾತಿಗಳ ನಡುವೆ ಕೂಡ ಜಗಳ ಆಗ್ತಾ ಇರುತ್ತೆ. ಮಕ್ಕಳ ನಡುವೆ ಹುಡುಗರ ಒಂದು ಕೆಟ್ಟ ಅಭ್ಯಾಸದಿಂದ ಜಗಳಗಳಾಗ್ತಾ ಇರುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಅನ್ನೋದು ನಮ್ಮ ಬೆನ್ನ ಹಿಂದೆ ಇರುತ್ತೆ. ತೊಂದರೆಗಳು ನಮ್ಮ ಬೆನ್ನ ಹಿಂದೆ ಇರುತ್ತೆ. ಶತ್ರುಗಳು ನಮ್ಮ ಬೆನ್ನ ಹಿಂದೆ ನಮ್ಮನ್ನು ಮುಗಿಸ್ಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಈಗಿರುವಂಥ ಸಂದರ್ಭದಲ್ಲಿ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತೆ. ನಿಮ್ಮ ಜೀವನದಲ್ಲೂ ಕೂಡ ತಾಳ್ಮೆ, ಶಾಂತಿ ನೆಲೆಯೂರುತ್ತೆ, ನೆಮ್ಮದಿ ನೆಲೆಯೂರುತ್ತೆ. ಶತ್ರುಗಳಿದ್ದಂಥ ಸಂದರ್ಭದಲ್ಲಿ ನೆಮ್ಮದಿಯಾಗಿ ಅನ್ನ ತಿನ್ನೋದಕ್ಕೂ ಆಗೋದಿಲ್ಲ, ನೆಮ್ಮದಿಯಾಗಿ ನಿದ್ರಿಸೋದಕ್ಕೂ ಆಗೋದಿಲ್ಲ, ನೆಮ್ಮದಿಯಾಗಿ ಜೀವಿಸೋದಕ್ಕೂ ಆಗೋದಿಲ್ಲ. ಇರುವಂಥ ಮನೆ, ಇರುವಂಥ ಊರು, ಇರುವಂಥ ಜಾಗವನ್ನು ಬಿಟ್ಟು ನಾವು ಹೊರಗಡೆ ಹೋಗಿ ಬದುಕೋದಕ್ಕೂ ಸಾಧ್ಯ ಆಗೋದಿಲ್ಲ, ನೆಮ್ಮದಿಯಾಗಿ ಅಲ್ಲೇ ಇರೋದಕ್ಕೂ ಸಾಧ್ಯವಾಗೋದಿಲ್ಲ. ದಿನದಿಂದ ದಿನಕ್ಕೆ ಇನ್ನು ಮುಖಚರ್ಯಗಳನ್ನು ನೋಡ್ತಾ ಇದ್ದೀವಿ ಅಂದರೆ ಇನ್ನೂ ಕೂಡ ಶತ್ರುತ್ವ ಜಾಸ್ತಿ ಆಗ್ತಾನೆಯೇ ಹೋಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಹೇಗೆ ಶತ್ರುಗಳನ್ನು ಮಟ್ಟ ಹಾಕೋದು ಸ್ನೇಹಿತರೆ? ನೇರ ನೇರವಾಗಿ ಶತ್ರುಗಳನ್ನು ಮಟ್ಟ ಹಾಕೋದಕ್ಕೆ ನಾವು ಹೊರಟಂಥ ಸಂದರ್ಭದಲ್ಲಿ ಇನ್ನೂ ವಿಪರೀತ ದ್ವೇಷಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಅವರು ನಮಗೆ ಮಾಟ ಮಂತ್ರ ಮಾಡಿಸೋದು, ನಮ್ಮ ಮೇಲೆ ಹೊಡೆದಾಡ್ಸೋದು, ರೌಡಿಗಳನ್ನ ಬಿಟ್ಟು ಹಲ್ಲೆ ಮಾಡಿಸುವಂಥದ್ದು, ನಮ್ಮನ್ನು ಕ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ಗಳು ಕೊಟ್ಟು ನಮಗೆ ತೊಂದರೆಗಳನ್ನ ಕೊಡೋದು, ಕೋರ್ಟ್ಗಳಿಗೆ ಹಾಕಿ ಕೋರ್ಟು ಮನೆ ಅಂತ ಅಲ್ಸೋದು, ನಮ್ಮ ಹಣಗಳನ್ನೆಲ್ಲ ಖರ್ಚು ಮಾಡಿಸೋದು, ಒಂದಾ ಎರಡ ನಮ್ಮ ಮಕ್ಕಳು ಕೂಡ ನೆಮ್ಮದಿಯಾಗಿ ಹೊರಗಡೆ ಓಡಾಡೋದಕ್ಕಾಗೋದಿಲ್ಲ, ನೆಮ್ಮದಿಯಾಗಿ ಮಕ್ಕಳು ಆಟ ಆಡೋದಕ್ಕಾಗೋದಿಲ್ಲ, ನೆಮ್ಮದಿಯಾಗಿ ಒಂದು ತಿನ್ನೋದಕ್ಕಾಗಲ್ಲ, ಉಣ್ಣೋದಕ್ಕಾಗಲ್ಲ, ಕೆಲಸ ಮಾಡೋದಕ್ಕಾಗಲ್ಲ. ಈ ರೀತಿ ಸಮಸ್ಯೆಗಳು ಈ ಶತ್ರು ಬಾಧೆಯಿಂದ ಬಂದುಬಿಡುತ್ತೆ ಸ್ನೇಹಿತರೆ. ಈಗಿರುವಂಥ ಸಂದರ್ಭದಲ್ಲಿ ಈ ಶತ್ರು ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಸ್ನೇಹಿತರೆ, ಈ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದನ್ನು ಸೂರ್ಯಾಸ್ತ ಆದ ನಂತರನೇ ಮಾಡ್ಕೊಳ್ಬೇಕು. ಅಂದರೆ ಸಾಯಂಕಾಲ ಒಂದು ಆರೂವರೆ ಏಳು ಗಂಟೆ ಸಂದರ್ಭದಲ್ಲಿ ನೀವು ಮಾಡ್ಕೊಳ್ಬಹುದು. ಹತ್ತು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಎಲ್ಲಂದರಲ್ಲಿ ಓಡಾಡೋದು ಅಷ್ಟೊಂದು ಒಳಿತಲ್ಲ. ಯಾಕಂದರೆ ಕೇಡು ಕೆಡುಕುಗಳ ಸಂಚಾರವಿರುತ್ತೆ, ದುಷ್ಟಶಕ್ತಿಗಳ ಸಂಚಾರವಿರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ನಾವು ಈ ರೀತಿ ಯಂತ್ರ ಮಂತ್ರಗಳನ್ನು ಮಾಡಬೇಕು ಅಂತ ಹೊರಟಾಗ ನಮಗೆ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಯಂಕಾಲ ಒಂದು ಏಳು ಗಂಟೆ ಏಳು ಕಾಲಲ್ಲಿ ಮಾಡ್ಕೊಳ್ಬೋದು ನೀವು. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಹಳದಿ ಬಣ್ಣದ ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಕಾಯಿನ ತೆಗೆದುಕೊಳ್ಬೇಡಿ, ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಪೂಜಾ ಸ್ಟೋರ್ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ತಾಮ್ರದ ಮೊಳೆಗಳು ಸಿಗುತ್ತೆ. ಈ ತಾಮ್ರದ ಮೊಳೆಯನ್ನು ಒಂದು ಎರಡು ತಾಮ್ರದ ಮೊಳೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಎರಡಾದರೂ ತೆಗೆದುಕೊಳ್ಬೋದು, ಒಂದು ಐದಾದರೂ ತೆಗೆದುಕೊಳ್ಬೋದು. ನಿಮ್ಮ ಶತ್ರುಗಳಿಗೆ ಲೆಕ್ಕ ಹಾಕ್ಕೊಂಡು ನೀವು ತೆಗೆದುಕೊಳ್ಬಹುದು. ಒಂದೊಂದು ಮೊಳೆ ಒಂದೊಂದು ಶತ್ರುವಿಗೆ ಅಂತ ಹೇಳ್ಕೊಂಡು ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಈ ನಿಂಬೆಹಣ್ಣನ್ನು ಎಡಗೈಯಲ್ಲಿ ಇಟ್ಕೊಂಡು ಮನೆಯಿಂದ ಸ್ವಲ್ಪ ದೂರ ಹೋಗಿ, ದೂರ ಅಂದರೆ ಮೂರು ರಸ್ತೆ ಕೂಡುವಂಥ ಜಾಗದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಮೂರು ರಸ್ತೆ ಕೂಡುವಂಥ ಜಾಗದಲ್ಲಿ ನಿಂತ್ಕೊಂಡು ಆ ನಿಂಬೆಹಣ್ಣನ್ನು ಎಡಗೈಯಲ್ಲಿ ಇಟ್ಕೊಂಡು ನಿಮ್ಮ ಶತ್ರುಗಳ ನಾಮವನ್ನು, ಅಂದರೆ ಅವರ ಹೆಸರನ್ನು ಹೇಳ್ಕೊಂಡು ಶತ್ರು ನಿವಾರಣೆ ಆಗಲಿ, ನಿಮ್ಮ ತಂಟೆಗೆ ಬರಬಾರ್ದು, ನಿಮ್ಮ ಕಂಡ್ರೆ ದೂರ ಉಳಿಬೇಕು, ನಿಮ್ಮ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು, ಅವ್ರು ಏನೇ ಮಾಟ ಮಂತ್ರ ನಮಗೆ ತೊಂದರೆಗಳು ಮಾಡಿದ್ರು ನಮ್ಮ ತನಕ ಬರಬಾರ್ದು, ಅದು ಅವರಿಗೆ ರಿಟರ್ನ್ ಆಗಬೇಕು ಅಂತ ಹೇಳಿ ಆ ಮೊಳೆನ ಅವರ ಹೆಸರು ಹೇಳಿ ಚುಚ್ಚಿಬಿಡ್ಬೇಕು ನಿಂಬೆಹಣ್ಣಿಗೆ. ಇದೇ ರೀತಿ ಎಷ್ಟು ಶತ್ರುಗಳಿರ್ತಾರೆ ಅವರ ಹೆಸರುಗಳನ್ನೆಲ್ಲ ಹೇಳಿ ನೀ ಒಂದು ನಿಂಬೆಹಣ್ಣಿಗೆ ನೀವು ಚುಚ್ಚಬೇಕು. ಚುಚ್ಚಿಬಿಟ್ಟು ಅನಂತರವಾಗಿ ಚಪ್ಪಲಿಯನ್ನು ಹಾಕೊಂಡೋಗಿ ಆ ಚಪ್ಪಲಿ ಕೆಳಗಡೆ ಆ ನಿಂಬೆಹಣ್ಣನ್ನು ಹಾಕಿ ಅದನ್ನು ಮೆಟ್ಟು ಬಿಡಿ. ಯಾಕಂದರೆ ಮಳೆ ಕಾಲಿಗೆ ಚುಚ್ಚುವಂಥ ಸಾಧ್ಯತೆ ಇರುತ್ತೆ. ನೋಡಿಕೊಂಡು ಇದನ್ನು ನೀವು ಚುಚ್ಚಿಬಿಡಿ, ಅಂದರೆ ಚಪ್ಪಲಿಯಲ್ಲಿ ಅದನ್ನು ಒತ್ತಿಬಿಡಿ. ಈ ರೀತಿ ಮಾಡಿ ತಿರುಗಿ ನೋಡದೇ ಇರೋ ಥರ ಬಂದ್ಬಿಡಿ. ಮತ್ತೆ ಈ ನಲವತ್ತೆಂಟು ಗಂಟೆಗಳ ಕಾಲ ಆ ರಸ್ತೆಯಲ್ಲಿ ನೀವು ಓಡಾಡೋದಕ್ಕೆ ಹೋಗಬೇಡಿ. ಬಂದು ಕೈಕಾಲು ಮುಖವನ್ನು ತೊಳೆದು ಸ್ನಾನಾದಿ ಮುಗಿಸೋದಾದರೆ ಸ್ನಾನವನ್ನು ಮುಗಿಸ್ಕೊಳ್ಳಿ, ಇಲ್ಲ ಅರಿಶಿನ ನೀರು ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿಕೊಂಡು ದೇವರಿಗೊಂದು ದೀಪವನ್ನು ಹಚ್ಚಿಬಿಡಿ ಸ್ನೇಹಿತರೆ. ಖಂಡಿತವಾಗಿಯೂ ಶತ್ ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ನೋಡೋದಿಲ್ಲ, ನಿಮ್ಮ ತಂಟೆಗೂ ಕೂಡ ಬರೋದಿಲ್ಲ. ಅವರ ಸಮಸ್ಯೆಗಳನ್ನು ಅವ್ರು ನಿಭಾಯಿಸ್ಕೊಳ್ಳೋದ್ರಲ್ಲೇ ಅವರು ಸುಸ್ತಾಗಿ ಹೋಗ್ಬಿಡ್ತಾರೆ, ನಿಮ್ಮ ಕಡೆಗೆ ಅವರು ತಿರುಗಿ ಕೂಡ ನೋಡೋದಿಲ್ಲ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಈ ದಿನ ತಪ್ಪದೇ ಸಾಯಂಕಾಲ ಮಾಡ್ಕೊಂಡು ನೋಡಿ. ನಿಮ್ಮ ಸಕಲ ಕಷ್ಟಗಳನ್ನು ಕೂಡ ದೂರ ಮಾಡಿಕೊಂಡು ಅದೃಷ್ಟ, ನೆಮ್ಮದಿ, ಸುಖ ಪಡೆದುಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ, ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್.